ಸೌಮ್ಯ ಕಿಡ್ನಾಪ್ ಆಗಿದ್ದಿದ್ರೆ ಫೋನ್ ಮಾಡಿ ನಮಗೂ ವಿಷಯ ಹೇಳ್ಬೇಕಾಗಿತ್ತಲ್ವಾ? ಯಾಕೆ ಹೇಳಿಲ್ಲ?
ಅತ್ತೆ, ಅವತ್ತು ಶಿವ ಅವ್ರಿಗೆ ಸೌಮ್ಯನ ಕಾಪಾಡೋದಷ್ಟೇ ಇಂಪಾರ್ಟೆಂಟ್ ಆಗಿತ್ತು.
ಸರಿ, ಅವನ್ ಮಾಡ್ಲಿಲ್ಲ ಅಂದ್ರು ನೀನಾದ್ರೂ ಫೋನ್ ಮಾಡಿ ವಿಷಯ ಹೇಳ್ಬೇಕಾಗಿತ್ತಲ್ವಾ? ಯಾಕೆ ಹೇಳಿಲ್ಲ ನೀನು?
ಅಯ್ಯೋ ಅತ್ತೆ, ನಾನು ನಿಮ್ಗೆ ಹೇಗೆ ಎಕ್ಸ್ಪ್ಲೇನ್ ಮಾಡ್ಲಿ? ಅವತ್ತೇ ಇಂದ್ರಜಿತ್ ಕೂಡ ನೀರಿಗೆ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡ. ಆದ್ರೆ ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ. ಆದ್ರೆ ಈಗ ಆ ಆರೋಪ ಕೂಡ ನನ್ ಮೇಲೆ ಬಂದಿದೆ.
ನಿಜಾನೇ ಆಗಿರುತ್ತೆ ಬಿಡು. ಬೆಂಕಿ ಇಲ್ದೆ ಹೊಗೆ ಆಡಲ್ಲ. ನಿನ್ಗೂ ಶಿವಂಗೂ ಇನ್ನೊಬ್ಬರ ಮನೆ ಹಾಳ್ ಮಾಡೋದ್ ಬಿಟ್ರೆ ಬೇರೆ ಏನ್ ಬರುತ್ತೆ? ಮಕ್ಕಳನ್ನ ಹೆತ್ತು ಹೊತ್ತು ಸಾಕಿರೋರ್ ಸಂಕಟ ನಿಮ್ಗೆಲ್ಲ ಅರ್ಥ ಆಗತ್ತೆ.